ಸರ್, ಇವತ್ತು ಖುಷಿ ಆಗುತ್ತೆ ಸರ್. ನಾವು ಚಿತ್ರಮಂದಿರ ತುಂಬಿದ್ರೆ ಚಿತ್ರಮಂದಿರ ತುಂಬಿದೆ ಅಂತೇಳಿ ಬೋರ್ಡ್ ಹಾಕ್ತೀವಿ ಸರ್. ಇವತ್ತು ಓವರ್ ಫ್ಲೋ ಇದೆ, ಔಟ್ ಸ್ಟ್ಯಾಂಡಿಂಗ್ ಆಗಿ ನಿಂತ್ಕೊಂಡಿದ್ದಾರೆ. ಇದನ್ನೇನಂತ ಕರಿಬೇಕು, ಓವರ್ ಫ್ಲೋ ಶೋ ಅಂತ ಇರಬೇಕು ಏನಂತ ಗೊತ್ತಿಲ್ಲ. ನಮ್ಮ ನಿರ್ಮಾಪಕರಾದ ನಾಗೇಶ್ ಅವರು ಹಾಗೂ ಜೆ ಜೆ ಶ್ರೀನಿವಾಸ್ ಅವರು ಇಬ್ಬರು ಕಂಬೈನ್ಡ್ ಆಗಿ ಮಾಡಿದ್ದಾರೆ ಈ ಸಿನಿಮಾಗಳು. ಇತ್ತೀಚಿನ ಒಂದು ಎರಡು ಮೂರು ವಾರದಿಂದ ಚಿತ್ರರಂಗಕ್ಕೇನೆ ಒಳ್ಳೆ ದಿನಗಳು ಶುಭ ಆರಂಭವಾಗಿದೆ ಅನ್ನೋದ್ರಲ್ಲಿ ಸಂಶಯವೇ ಇಲ್ಲ. ಯಾಕಂದ್ರೆ ಸುಮಾರು ವರ್ಷಗಳಿಂದ ನಾನು ನೋಡಿದ್ದೀನಿ ಸರ್, ಆ ಏನು ಹೋಗ್ತಾ ಇದಲ್ಲ ಇವತ್ತು ಸುಪ್ರೀಂ ಸೋ ಏನು ಅಂತ ಇದೆಯಲ್ಲ, ಅದಕ್ಕೆ ಸುಪ್ರೀಂ ಸೋ Supreme so ಏನ್ ಮೇಡಮ್ ಅದು?
Su from So. Su from So.
ಆಟ ನಮ್ಮ ಆಡಿಯನ್ಸು ಕೌಂಟರ್ ಬರ್ತಾ ಇಲ್ಲ, ಎಂಟೇ ಟಿಕೆಟ್ ಬುಕ್ ಮೈ ಶೋಲೆ ಬುಕ್ ಆಗ್ತಾ ಇದೆ. ಸತತವಾಗಿ ನಾಲ್ಕು ದಿನಗಳಿಂದ ನಮ್ಮ ಬೆಂಗಳೂರಲ್ಲಿ ಎಲ್ಲಾ ಶೋ ಫುಲ್ ಆಗಿದೆ ಸರ್. ಇದು ಮುಂದೆ ನಮ್ಮ ಚಿತ್ರರಂಗ ಸುಭಿಕ್ಷವಾಗಿರ್ತದೆ ಅಂತೇಳಿ ನಾವು ಅನ್ಕೊಂಡಿದ್ವಿ. ನಾವು ನಾಲ್ಕು ತಿಂಗಳಿಂದ ನೊಂದ್ಕೊಂಡ್ಬಿಟ್ಟಿದ್ವಿ. ಮುಂದಕ್ಕೆ ಏನು ನಮ್ಮ ಥಿಯೇಟರ್ಗಳು ಏನ್ ಮಾಡ್ಬೇಕಾಗಿದೆ, ಯಾವ ರೀತಿ ನಾವು ನಿಭಾಯಿಸ್ಬೇಕು, ಹೇಗೆ ಇ ಎಂ ಐಗಳು ಕಟ್ಟೋದು, ಹೇಗೆ ಎಲೆಕ್ಟ್ರಿಕಲ್ ಬಿಲ್ ಕಟ್ಟೋದು ಅಂತೇಳಿ ಇದೆಲ್ಲ ನೋಡಿದಾಗ ನಮ್ಗೆ ಒಳ್ಳೆ ಕಾಲ ಇನ್ನೂ ಇದೆ ಅನ್ನೋದು ನಮ್ಗೆ ಸಿಗುತ್ತಾ ಇದೆ. ನಮ್ಗೇನು ಈ ಇಂಡಸ್ಟ್ರಿಯಲ್ಲಿ ಇವತ್ತಿನ ದಿನ ನಮ್ಮ ನಾಗೇಶ್ ಅವರು ಹಾಗೂ ಜೆ ಜೆ ಶ್ರೀನಿವಾಸ್ ಅವರು ಇಬ್ಬರು ಕಂಬೈಂಡ್ ಆಗಿ ಒಂದು ನಿರ್ಮಾಣ ಮಾಡಿದ್ದಲ್ದೇನೆ ಎರಡು ಸಿನಿಮಾ ಅವರೇ ಡೈರೆಕ್ಷನ್, ಎರಡು ದಿನನೂ ಎರಡು ಸಿನಿಮಾನು ಒಂದೇ ದಿನ ಲಾಂಚ್ ಮಾಡ್ತೀವಿ, ಒಂದೇ ದಿನ ನಾವು ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅವ್ರಿಗೆ ಹೇಳೋಕೆ ಇಷ್ಟಪಡ್ತೀನಿ, ಈಗ ಸುಮಾರು ಪಿಕ್ಚರ್ಗಳು ನಿಂತ್ಕೊಂಡಿದೆ. ಇನ್ನು ಆಗಸ್ಟ್ ಫಸ್ಟ್ಗೆ ಒಂದು ಐದಾರು ಸಿನಿಮಾ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ದಯವಿಟ್ಟು ನೀವು ದುಡುಕಬೇಡಿ, ಒಳ್ಳೆ ಗ್ಯಾಪ್ ನೋಡ್ಕೊಂಡು ಸಿನಿಮಾಗಳು ಹಾಕಿ. ಇತ್ತೀಚಿನ ಜನಗಳಲ್ಲಿ ನಮ್ಮ ಈಗ ಈಗಂತೂ ಜನ ಥಿಯೇಟರ್ಗಳಿಗೆ ಬರ್ತಾ ಇದ್ದಾರೆ, ನಿಮ್ಗೂ ಒಳ್ಳೇದಾಗುತ್ತೆ. ನಾವು ಕೇಳ್ಕೊತಾ ಇದೀವಿ ನಿಮ್ಮನ್ನ. ನಾವು ಆರ್ಡರ್ ಆರ್ಡರ್ ಮಾಡ್ತಾ ಇಲ್ಲ. ಎಂಟನೇ ತಾರೀಕು ಅಂದ್ರೆ ಸುಮಾರು ಪಿಕ್ಚರ್ಗಳಿದೆ ಸರ್, ಒಂದನೇ ತಾರೀಕಿದೆ, ಎಂಟನೇ ತಾರೀಕಿದೆ, ಒಳ್ಳೆ ನೋಡ್ಕೊಂಡು ಗ್ಯಾಪಲ್ಲಿ ಮಾಡಿ. ಕಷ್ಟಪಡಿ ಸಿನಿಮಾಗಳು ಮಾಡಿದ್ರಿ, ಎರಡು ಸಿನಿಮಾ ಮಾಡಿದ್ರಿ ಅಲ್ವಾ? ನಾವು ಟ್ರೈ ಟ್ರೈ ಅಲ್ಲ ಮಾಡ್ಲಿ ಸರ್, ಮಾಡ್ಲಿ, ಆ ಥರ ಮಾಡಬೇಡ ಅಂತ ನಾವ್ ಹೇಳೋ ಧರ್ಮ ನಾವ್ ಹೇಳ್ತಾ ಇದೀವಿ ಸರ್. ಇಂಡಸ್ಟ್ರಿಗೆ ಒಳ್ಳೇದಾಗ್ಲಿ, ನಮ್ಮ ಥಿಯೇಟರ್ಗಳಿಗೂ ಸಿನಿಮಾಗಳು ಸಿಕ್ಲಿ.